Hi bro.
Hi bro, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ನೋಡಿ ಹಿಂಗಿದೆ.
ಅದು ಇವರೇ ನೋಡಿ ನಮ್ಮ ಸಂಚಾರಿ ಸತೀಶ್ ಅವರು. ಇವರು ಇದು ಅವರ ಬೈಕು.
ಕಂಟ್ರೋಲೇ.
ಬೈಕ್ ಮ್ಯಾಟ್ರ್ ಆಗಲ್ಲ ಬ್ರೋ. ನೀವು ಇದ್ರಲ್ಲಿ ಮಾಡೋದಾ ಮೋಟೋಲಾಗ?
ಇದ್ರಲ್ಲೇ ಮಾಡೋದು.
ರೆಕಾರ್ಡಿಂಗ್?
ರೆಕಾರ್ಡಿಂಗು ಫೋನಲ್ಲಿ ಇಡ್ತೀನಿ, ಎರಡು ಫೋನ್. ಅದಕ್ಕೋಸ್ಕರ ಫೋನ್ ಪರ್ಚೇಸ್.
ಫೋನ್ ಸಪ್ರೇಟ್ ಇಟ್ಕೊಂಡಿದ್ದೀರಾ?
ಈ ತರ ಇಟ್ಕೊಂಡ್ಬಿಟ್ಟು ಅಷ್ಟು ಈ ತರ, ಓಕೆ. ಆಮೇಲೆ ಇದು ಮೈಕ್ ಸೆಟ್, ಮೈಕ್ ಇದೆ.
ವಾಯ್ಸ್ ಎಲ್ಲ ಕ್ಯಾಪ್ಚರ್ ಕರೆಕ್ಟ್ ಆಗುತ್ತಾ?
ಕರೆಕ್ಟಾಗಿ ಬರುತ್ತೆ.
ಏನು ವಿಂಡೋಸ್ ಏನು ಬರಲ್ಲ?
ಸೌಂಡ್ ಏನು ಬರಲ್ಲ.
ಕೆಲವೊಬ್ರು ಕ್ಯಾಮ್ರಾ ಇದ್ರೇನೆ ವಿಡಿಯೋ ಮಾಡೋಕ್ಕಾಗಲ್ಲ ಅವೆಲ್ಲ ಹೇಳ್ತಿರ್ತಾರೆ.
ಏನು ಇಲ್ಲ.
ನೀವು ಯಾವ್ದ್ರಲ್ಲಿ ಮಾಡಿ
ವಿಡಿಯೋನ ನಾನು ಕ್ಯಾಮ್ರಾನೇ ತಗೊಂಡಿಲ್ಲ.
ಅಲ್ಲ, ಯಾವ್ದ್ರಲ್ಲಿ ಮಾಡಿ ಕಂಟೆಂಟ್ ಇರ್ಬೇಕಷ್ಟೇ. ನೀವು ಯಾವ್ದ್ರಲ್ಲಿ ಮಾಡ್ತೀರ ಅದು ಇಂಪಾರ್ಟೆಂಟ್ ಅಲ್ಲ.
ನಿಜಾನೇ.
ಹಾಂ, ಹೋಗೋಣ ಬನ್ನಿ. ಲೇಟಾಗಿ ಮಾಡ್ಬೇಕು. ನಿಮಗೆ ಕ್ಯಾಮ್ರಾ ಬೇಕಾಗಿಲ್ಲ ಗುರು, ನಿಮ್ಮ ಹತ್ರ ಒಳ್ಳೆ ಕಂಟೆಂಟ್ ಇದ್ದರೆ ಸಾಕು ನಿಮಗೆ. ನಿಮ್ಮ ಮೊಬೈಲ್ ಬೇಕಾದ್ರೆ ನೀವು ಮಾಡ್ಬೋದು. ಏನು ಗೋಪುರನೇ ಬೇಕು, ಆ್ಯಕ್ಷನ್ ಕ್ಯಾಮ್ರಾ ಬೇಕಂತ ಏನಿಲ್ಲ.